ಮತ್ತೊಂದು ಕಡೆ ಮುಡಾದ ವರದಿ ಮೇಲೆ ಸಿಎಂ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯ ನಿರ್ಧಾರ ಆಗುತ್ತಾ? ಹಾಗಾದ್ರೆ ಸುವರ್ಣ ನ್ಯೂಸ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಸ್ಫೋಟಕವಾಗಿ ಮಾತಾಡಿದ್ದಾರೆ, ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಲೋಕಾಯುಕ್ತ ವರದಿ ಬಳಿಕ ಮುಂದಿನ ರಾಜಕೀಯ ನಿರ್ಧಾರ ಅಂತ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ. ಮುಡಾ ಕೇಸ್ಗೆ ಇಡಿ ಎಂಟ್ರಿಯಿಂದ ಒಳ್ಳೆಯದ್ದೇ ಆಯಿತು. ಇಡಿ ಆದ್ರೂ ಕಾನೂನಾತ್ಮಕವಾಗಿ ತನಿಖೆ ಮಾಡಬೇಕಾಗುತ್ತೆ. ಯಾವುದೋ ವಿರೋಧ ಪಕ್ಷ ಹೇಳಿದ ರೀತಿ ಕೇಳೋದಕ್ಕೆ ಆಗೋದಿಲ್ಲ. ಸುವರ್ಣ ನ್ಯೂಸ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಅವರ ಸ್ಫೋಟಕ ಹೇಳಿಕೆ ಇದು.
ಕಾಂಗ್ರೆಸ್ ಪಕ್ಷ ಮತ್ತು ರಾಜ್ಯ ಸರ್ಕಾರದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಹಿರಿಯ ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ. ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ ಸರ್. ನಿಮ್ಮ ಪಕ್ಷದಲ್ಲೂ ಕೂಡ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಅದರ ಜೊತೆಗೆ ರಾಜ್ಯ ಸರ್ಕಾರದಲ್ಲಿ CM ಅವರಿಗೆ ಕಾನೂನು ಕುಣಿಕೆ ಬಿಗಿ ಆಗ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ.
ಇಲ್ಲ ನೋಡಿ, ಕಾನೂನಿನಲ್ಲಿ ಸ್ವತಂತ್ರವಾಗಿ ಅವ್ರು ತನಿಖೆ ಮಾಡ್ತಿದ್ದಾರೆ ಲೋಕಾಯುಕ್ತರು. ಅದಕ್ಕಿನ್ನೂ ಸಮಯ ಬೇಕಾಗ್ತದೆ. ಇಡಿ ಅವ್ರು ಮಾಡ್ಬೋದು, ಅವ್ರು ಮಾಡ್ಬೋದು. ಅವ್ರು ನೋಡೋಣ, ಅವ್ರ ವರದಿ ಏನು ಕೊಡ್ತಾರೆ, ಏನು ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ, ಅದ್ರ ಮ್ಯಾಗ ಮುಂದಿನ ರಾಜಕೀಯ ಬೆಳವಣಿಗೆ ಡಿಪೆಂಡ್ ಆಗಿದೆ. ತಕ್ಷಣ ಈಗ 2 ದಿವಸ ಆಗಿದೆ ಆ ತನಿಖೆ ಪ್ರಾರಂಭ ಆಗಿ, ತನಿಖೆ ಆಗಕ್ಕೆ ಇನ್ನೂ ಸಾಕಷ್ಟು ಸಮಯ ಬೇಕಾಗ್ತದೆ. ಅದು ನೋಡೋಣ, ಅವ್ರು ಏನು ವರದಿ ಕೊಡ್ತಾರೆ ಅದ್ರ ಮ್ಯಾಗ ಮುಂದಿನ ಬೆಳವಣಿಗೆ ರೀ.
ಸರ್, ಈಗ ಇಡಿ ಎಂಟ್ರಿ ಆಗಿರುವಂಥದ್ದು ಎಷ್ಟು ಎಫೆಕ್ಟ್ ಆಗ್ತಾ ಇದೆ ಸರ್?
ಅದೇನಿಲ್ಲ, ಅವರೇನೋ ಆಗಿದ್ದು ಒಳ್ಳೇದು. ಯಾಕಂದರೆ ಅವರು ಕೂಡ ಒಂದು ಸಾರಿ ಇಡಿ ಎಂಟ್ರಿ ಆದರೂ ಕೂಡ ಕಾನೂನು ರೀತಿಯಲ್ಲೇ ಮಾಡಬೇಕಾಗ್ತದೆ. ಅವರೇನು ಬೇರೆ ಯಾರೋ ಹೇಳ್ದಂಗೆ ಅಥವಾ ಯಾವುದೋ ವಿರೋಧ ಪಕ್ಷದಂಗೆ ಹೇಳಿ ಕೇಳಲಿಕ್ಕಾಗೋಲ್ಲ. ತಮ್ಮದೇ ಅಂತ ಕಾನೂನಲ್ಲಿ ಅವರು ಕಾರ್ಯನಿರ್ವಹಿಸ್ಬೇಕು. ಮತ್ತು ಅವ್ರಿಗೊಂದು ಅಂತಿಮವಾಗಿ ನ್ಯಾಯಾಲಯ ಇದೆ, ನ್ಯಾಯಾಲಯದಲ್ಲಿ ಅವರು ಹೇಳಬೇಕಾಗ್ತೈತಿ ಯಾರು ತಪ್ಪಿಸ್ತರು ಯಾರಿಲ್ಲ ಅಂತ. ಸೊ ಕಾದು ನೋಡೋಣ, ಮಾಡಲಿ, ಎನ್ಕ್ವೈರಿ ಮಾಡಲಿಕ್ಕೆ ಯಾರದೇ ತೊಂದರೆ ತಕರಾರಿಲ್ಲ ಎಲ್ರಿ.
ಸರ್, ಈಗ ಮೂಡಾ ಸೈಟನ್ನು ವಾಪಸ್ ಕೊಟ್ಟಿರುವಂಥದ್ದು ಎಲ್ಲಾದರೂ ಒಂದು ಕಡೆ ಕಾನೂನು ರೀತಿಯಲ್ಲಿ ಉಪಯೋಗ ಆಗುತ್ತಾ CM ಅವರಿಗೆ ಈ ಕೇಸಲ್ಲಿ?
ಸೊ ಆಗಿದೆ, ಹಿಂದ್ಗಡೆ ಭಾಳಷ್ಟು ಇಂಥ ಕೇಸ್ಗಳನ್ನು ನ್ಯಾಯಾಲಯ ಡ್ರಾಪ್ ಮಾಡಿದ್ರಲ್ಲ, ನಿಮ್ಮ ಆಸ್ತಿ ವಾಪಸ್ ಕೊಟ್ಟಿದ್ದಾರೆ. ಆಗಿದ್ದು ನನ್ನ ಹಿಂದೆ 10-20 ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಇಂಥ ಆದ ಘಟನೆಗಳು ಸಾಕಷ್ಟಿದೆ.
ಸರ್, ಸಾಕಷ್ಟು ಜನ CM ರೇಸಲ್ಲಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ನಿನ್ನೆ ಕೂಡ ಮೀಟಿಂಗ್ ಇತ್ತು. ಸೊ ಮೀಟಿಂಗನ್ನು ಮಾಡಿದ್ರಿ ಅನ್ನುವಂಥದ್ದು ಕೂಡ ವಿಚಾರ ಈಗ ಚರ್ಚೆ ಆಗ್ತಾ ಇದೆ.
ಅದು ನಿಜ, ನಿನ್ನೆ ಚರ್ಚೆ ಆಯಿತು, ರಾಜಕೀಯ ವಿದ್ಯಮಾನಗಳು ಚರ್ಚೆ ಆಗಿದೆ. ಆದರೆ ಮುಖ್ಯಮಂತ್ರಿಗಳ ಸ್ಪರ್ಧೆ ಅಂತ ಸಭೆ ಅಲ್ಲ ಅದು. ಸೊ ಬೇರೆ ಬೇರೆ ವಿಷಯಗಳನ್ನು ಚರ್ಚೆ ಮಾಡಿದ್ದೀವಿ.
ಸೊ ಏನೆಲ್ಲ ಚರ್ಚೆ ಆಯಿತು ಅಂತ ಏನಾದರೂ ಹೇಳೋದು?
ಚರ್ಚೆ ಅದು ಬಿಟ್ಟು CM ಸ್ಥಾನ ಬಿಟ್ಟು ಬೇರೆ ಎಲ್ಲ ರಾಜಕೀಯ ಮುಂದಿನ ಚುನಾವಣೆ, ಬರುವಂಥ ಚುನಾವಣೆ, ಸೊ ಇವೆಲ್ಲ ಚರ್ಚೆ ಆಗಿದೆ.
ಸರ್, ಈಗ ಇಡಿ ವಿರುದ್ಧವಾಗಿಯೂ ಕೂಡ ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳಿ HK Patil ಅವರು ಹೇಳ್ತಾ ಇದ್ರು. ಸೊ ಅದ್ರ ಬಗ್ಗೆ ಏನಾದರೂ ಚರ್ಚೆ ಆಗಿದೆಯಾ
ಇಲ್ಲ, ಅದೇನಾದರೂ ಕಾನೂನಲ್ಲಿ ವಕೀಲರು ಅದನ್ನು ಹೋರಾಟ ಮಾಡಿ, ನಾವು ರಾಜಕಾರಣಿಗಳನ್ನ ಯಾರು ಮಾಡಲಿಕ್ಕಾಗೋಲ್ಲ ರೀ. ಕಾನೂನಿದೆ, ಎಕ್ಸ್ಪರ್ಟ್ ಅದಕ್ಕೆ ಅಡ್ವೊಕೇಟ್ ಇದ್ದಾರೆ, ಅವರು ವಾದ ಮಾಡ್ತಾರೆ.
ಸರ್? ನಿಮ್ಮ ಜೊತೆ ಏನಾದರೂ CM ಈ ವಿಚಾರವಾಗಿ ಏನಾದರೂ ಮಾತುಕತೆ ಮಾಡಿದಾರಾ ಸರ್ ಇಲ್ಲಿವರೆಗೆ?
ಇಲ್ಲ, ಅದಕ್ಕೆ ಬೇರೆ ಲೀಗಲ್ ಟೀಮ್ ಇದೆ, ಲೀಗಲ್ ಎಕ್ಸ್ಪರ್ಟ್ ಇದ್ದಾರೆ, ಅವ್ರ ಜೊತೆ ಚರ್ಚೆ ಮಾಡ್ತಾರೆ, ಅವ್ರು ಡಿಸಿಷನ್ ಮಾಡ್ತಾರೆ.
ಸರ್, ಸಚಿವ ಸಂಪುಟದಲ್ಲೂ ಕೂಡ ಸಾಕಷ್ಟು ಬಾರಿ ಈ ವಿಚಾರ ಪ್ರಸ್ತಾಪ ಆಯಿತು. ಸೊ ರಾಜ್ಯಪಾಲರು ಶೋಕಾಸ್ ನೋಟಿಸ್ ಇರಬಹುದು, ಅದರ ಜೊತೆಗೆ ವರದಿಯನ್ನು ಕೊಡಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಸಚಿವ ಸಂಪುಟದಲ್ಲಿ ಚರ್ಚೆ ಆಯಿತು. ಆ ಸಂದರ್ಭದಲ್ಲಿ ಏನಾದರೂ ಸಲಹೆಗಳು?
ಸಲಹೆ ಗವರ್ನರ್ ಏನೋ ಕೇಳಿದ್ರು ಕೂಡ ನಮ್ಮ ಗಮನಕ್ಕೆ ತನ್ನಿ, ಕ್ಯಾಬಿನೆಟ್ ಗಮನಕ್ಕೆ ತಂದು ಕಳಿಸಿ ಅಂತ ಹೇಳಿದ್ದು ಅಷ್ಟೇ ರೀ. ಯಾಕಂದರೆ ಇವರು ನೇರವಾಗಿ ಇವರೇ ಇಲಾಖೆಯಿಂದ ವಾಪಸ್ ಕಳಿಸ್ತಾಯಿದ್ರು. ಸೊ ನಮಗೂ ಒಂದು ಸಾರಿ ಗಮನಕ್ಕೆ ತೊಗೊಂಬನ್ನಿ, ಸೊ ಅದ್ರಲ್ಲಿ ಏನಾರ ಡಿಲೀಟ್ ಮಾಡ್ಬೇಕಾ ಆ್ಯಡ್ ಮಾಡ್ಬೇಕಾ ಅನ್ನೋದನ್ನು ನಾವು ನೋಡ್ತೀವಿ ಅಂತ ಆ ಥರ ಚರ್ಚೆ ಆಗಿದೆ ಅಷ್ಟೇ.
ಸರ್, ನೀವು ಕೂಡ CM ರೇಸಲ್ಲಿ ಇದ್ದೀರಾ ಸರ್? CM Raj.
ಇಲ್ಲ, ನಾವು ಯಾವಾಗ ಕೂಡ ಹೇಳಿಲ್ಲ. ಸೊ ಅವಕಾಶ ಬಂದಾಗ ಮುಂದೆ ನೋಡೋಣ ಅಂತ ಹೇಳಿದ್ವಿ ಅಷ್ಟೇ.
Okay sir, thank you. ನೋಡಿದ್ರಲ್ಲ, ಇವಿಷ್ಟು ಸಚಿವರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ವಿದ್ಯಶ್ರೀ, Asianet Suvarna News, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.